ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನನಗಿಷ್ಟೆಲ್ಲ ಪ್ರೀತಿ, ಸಹಕಾರ, ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು ಮಕ್ಕಳಿಲ್ಲದೆ ಇರೋ ದಂಪತಿಗಳಿಗೆ ನನ್ನ ಕಡೆಯಿಂದ ಕಿವಿ ಮಾತನ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಂಥದ್ದೊಂದು ಪ್ರಾಬ್ಲಮ್ನ ಫೇಸ್ ಮಾಡಿ ಬಂದಿದ್ದೀನಿ. ನನ್ನ ಅನುಭವಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮತ್ತು ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮಾತಾಡೋಣ. ಮಕ್ಕಳಿಲ್ಲ ಅಂತ ಅಂದರೆ ಅದು ಗಂಡ ಹೆಂಡ್ತಿ ಪ್ರಾಬ್ಲಮ್ಸ್ ಇಬ್ಬರಲ್ಲೂ ಇದ್ದೇ ಇರುತ್ತೆ. ಇಲ್ಲ ಹೆಂಡ್ತಿಗೆ ಕನ್ಸಿಡರ್ ಆಗಿ ಇರುತ್ತೆ ಅಂತಲ್ಲ, ಇಲ್ಲ ಗಂಡನಿಗೆ ಆ ಪ್ರಾಬ್ಲಮ್ ಇರುತ್ತೆ ಅಂತ ಇರೋಲ್ಲ. ನನಗೂ ಏಳು ವರ್ಷ ಮಕ್ಕಳಿರಲಿಲ್ಲ. ನಾನು ಬೇಡದೇ ಇರೋ ದೇವರಿಲ್ಲ, ಹೋಗದಿರೋ ಆಸ್ಪತ್ರೆ ಇಲ್ಲ, ತಗೊಳ್ದೇ ಇರೋ ಟ್ಯಾಬ್ಲೆಟ್ ಇಲ್ಲ. ನಾವು ಮನೆಯವರೇ ಸುಮ್ಮನಿದ್ರು ಹೊರಗಡೆಯವರು ಸುಮ್ಮನಿರಲ್ಲ. ಇವಾಗ ಮದುವೆ ಆಗಿ ವರ್ಷನೇ ಆಗಿರಲ್ಲ, ವರ್ಷ ಹೋಗ್ತು ಒಂದು ಮೂರು ನಾಲ್ಕು ತಿಂಗಳೇ ಆಗಿರಲ್ಲ, ಏನು ಗುಡ್ ನ್ಯೂಸ್ ಇಲ್ಲ ಅಂತ ಕೇಳೋರು ಜನ ತುಂಬಾ ತುಂಬ ಇದ್ದಾರೆ. ಅದಕ್ಕೋಸ್ಕರ ಸುಮ್ಮನೆ ನಮ್ಮ ಮನಸ್ಸನ್ನ ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಯಾವ್ಯಾವ ಥರ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನು ಯಾವ ಥರ ಫೇಸ್ ಮಾಡ್ಬೋದು, ದೇವ್ರು ನಮ್ಗೆ ಒಂದಲ್ಲ ಒಂದಿನ ಕೊಡಬೇಕು ಮಕ್ಕಳನ್ನಂತಿದ್ರೆ ಕೊಟ್ಟೆ ಕೊಡ್ತಾನೆ. ಈ ಥರ ಪ್ರಾಬ್ಲಮ್ಸ್ ಬರ್ಬೋದು, ಈ ಥರ ಜನಗಳು ಮಾತಾಡ್ಬೋದು, ಅದನ್ನು ನೀವು ಕಿವಿಗೆ ಹಾಕ್ಕೊಳ್ಬೇಡಿ ಅಂತ ಹೇಳ್ ಹೇಳ್ತೀನಿ. ಮತ್ತು ನನ್ನ ಲೈಫಲ್ಲಿ ಆಗಿರೋದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಸೆವೆನ್ ಇಯರ್ ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಇದೊಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ. ಮತ್ತು ನಾ ಇವಾಗ ಮನೆಯವ್ರು ಸುಮ್ಮನೆ ಇರ್ತೀರಿ ಇರ್ತೀವಿ, ಗಂಡನೂ ಕೇಳಿರಲ್ಲ, ನಮ್ಮ ಅತ್ತೆ ಮಾವನೂ ಕೇಳಿರಲ್ಲ, ಇಲ್ಲ ನಮ್ಮ ಅಪ್ಪ ಅಮ್ಮನೂ ಕೇಳಿರಲ್ಲ. ಆದರೆ ಹೊರಗಡೆಯವ್ರು ಕೇಳ್ತಾ ಇರ್ತಾರೆ. ಈಗ ಒಂದು ಫಂಕ್ಷನ್ಗೆ ಹೋದ್ರು ಏನು ಗುಡ್ ನ್ಯೂಸ್ ಇಲ್ವಾ, ಏನು ಇಲ್ವಾ ಅಂತ ಕೇಳ್ತಾನೆ ಇರ್ತಾರೆ. ಅಯ್ಯೋ, ನಮ್ಮ ಮನೇಲಿ ನಾವು ಯಾವ ದೇವ್ರನ್ನೂ ಕೇಳಲೇ ಇಲ್ಲ, ನಾವು ಯಾವ ಆಸ್ಪತ್ರೆಗೂ ಹೋಗಲೇ ಇಲ್ಲ, ನಮ್ಮ ಮಕ್ಕಳಿಗೆಲ್ಲ ಒಂದು ವರ್ಷ ಆಗೋಷ್ಟ್ರೊಳಗೆ ಮಕ್ಕಳಾಗೋಯ್ತು ಅಂತೆಲ್ಲ ಮಾತಾಡಿದ್ದಾರೆ. ನನಗೂ ಮಾತಾಡಿದ್ದಾರೆ ಅಂತಾರೆ, ಮಾತಾಡ್ತಾನೆ ಇರ್ತಾರೆ. ಅಂಥವ್ರಿಗೋಸ್ಕರ ಕಿವಿ ಕೊಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮ ಲೈಫು ನಮ್ಮ ಇಷ್ಟ, ಅವ್ರಿಗೋಸ್ಕರ ನಾವು ಮಕ್ಕಳು ಮಾಡ್ಕೋಬೇಕು ಅಂತ ಏನಿಲ್ವಲ್ಲ. ಇವಾಗೆಲ್ಲ ಮದುವೆ ಆದ ತಕ್ಷಣ ಯಾರೂ ಮಕ್ಕಳು ಮಾಡ್ಕೊಳ್ಳೋದು ಇಲ್ಲ ಇವಾಗಿನ ಕಾಲದಲ್ಲಿ. ಆದರೆ ಅದು ಕೊಟ್ಟಿದ್ದನ್ನು ಬೇಡ ಅಂತ ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸ್ ತಗೊಳ್ಳೋದಾಗಲಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ದೇವರಾಗಿ ಕೊಟ್ಟಾಗ ಬೇಡ ಅನ್ನೋದು ಮತ್ತು ನಮಗೆ ಬೇಕಾದಾಗ ದೇವ್ರು ಕೊಡೋದಿಲ್ಲ. ಹಂಗಿರ್ಬೇಕಾದ್ರೆ ನಮ್ಮ ಜೀವನ ನಮ್ಮ ಮಕ್ಳು ಮಾಡ್ಕೊಳ್ಳೋದು ನಾವು ಯಾವಾಗ ಮಾಡ್ಕೋಬೇಕು ಯಾವಾಗ ಮಾಡ್ಕೋಬಾರ್ದು ಅನ್ನೋದು ನಮಗೆ ಗೊತ್ತಿರುತ್ತೆ. ಹೊರಗಡೆಯವ್ರು ಏನೋ ಮಾತಾಡ್ತಾರೆ ಅನ್ನೋದಕ್ಕೋಸ್ಕರ ಜಗಳ ಆಡೋದಾಗಲಿ ಬೇಜಾರು ಮಾಡ್ಕೊಳ್ಳೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ. ಕೆಲವೊಂದು ಸಲ ನೋಡೋವಷ್ಟು ದಿನ ನೋಡಿ ಗಂಡನೇ ತಿರುಗಿ ಬೀಳೋದು ಇದೆ, ಮನೆ ಅತ್ತೆ ಮಾವನ ತಿರುಗಿ ಬೀಳೋದು ಇದೆ, ಮತ್ತು ನಾವು ಬೇರೆ ಮದುವೆ ಆಗ್ತೀವಿ ಅನ್ನೋದು ಇದೆ. ಅದಕ್ಕೆಲ್ಲ ಇವಾಗ ಮಕ್ಕಳಾಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಹೆಣ್ಣು ಒಬ್ಳಲ್ಲೇ ಇರಲ್ಲ ತೊಂದರೆ, ಗಂಡಸಲ್ಲೂ ಇರ್ಬೋದು ಅಲ್ವಾ. ಇಬ್ಬರು ಹೋಗಿ ಚೆಕ್ ಮಾಡಿಸಿದ್ರೆ ತಾನೇ ಗೊತ್ತಾಗೋದು. ಇವಾಗ ಗಂಡ್ಸಿಗೆ ತೊಂದರೆ ಇರುತ್ತೆ, ಹೆಂಗ್ಸು ಒಬ್ಬಳೇ ಹೆಣ್ಣು ಒಬ್ಬಳೇ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇರ್ತಾಳೆ. ಸುಮ್ಮನೆ ಅವಳು ತೊಗೊಂಡು ಏನು ಪ್ರಯೋಜನ? ಗಂಡನ ಪ್ರಾಬ್ಲಮ್ ಇದ್ದರೆ ಅವರು ಹೋಗಿ ತೋರಿಸ್ಬೋದು. ಒಬ್ಬೊಬ್ಬರು ಗಂಡಸರು ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬೀಳುತ್ತೆ ಅನ್ನೋ ಥರ ನಾನು ಬರೋದಿಲ್ಲ, ಬೇಕಾದರೆ ನೀನು ಹೋಗು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೇನೇ ತೊಂದರೆ ಇದ್ದರೆ ಗೊತ್ತಿರುತ್ತೆ, ಅವರು ಹೋಗಿ ಚೆಕ್ ಮಾಡಿಸಿ ಅವ್ರಿಗೇನಾದ್ರು ತೊಂದರೆ ಇದ್ದರೆ ಅಲ್ವಾ? ಚೆಕ್ ಮಾಡಿಸಿದ್ರೆ ಇಬ್ಬರು ಚೆಕ್ ಮಾಡಿಸಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಇಬ್ಬರು ಟ್ರೀಟ್ಮೆಂಟ್ ತಗೊಂಡ್ರೆ ಆಗುತ್ತೆ. ಇಲ್ಲ ಇವಾಗಿನ ಜನ್ರೇಷನಲ್ಲಿ I V F ಕೂಡ ಬಂದಿದೆ. I V F ಮುಖಾಂತರನೂ ಮಕ್ಕಳನ್ನ ಮಾಡ್ಕೋಬೋದು ಇವಾಗೆಲ್ಲ. ಆದರೆ ಹಿಂದಿನ ಕಾಲ ಫುಡ್ಗೂ ಈಗಿನ ಕಾಲದ ಫುಡ್ಗೂ ತುಂಬಾ ವ್ಯತ್ಯಾಸ ಇದೆ. ಹಂಗಾಗಿ ಮಕ್ಕಳು ಇಲ್ಲ ಅನ್ನೋ ತೊಂದರೆ ಜಾಸ್ತಿ ಕಾಡ್ತಾ ಇದೆ. ಕೆಲವೊಬ್ಬರು ಮಕ್ಕಳನ್ನ ಮಾಡ್ಕೊಳ್ತಾನೆ ಇರಲ್ಲ, ಬೇಡ ಇವಾಗ ಅವ್ರು ಏನಾದ್ರು ಒಂದು ಸಾಧನೆ ಮಾಡಬೇಕು, ಇವಾಗ ಮಕ್ಕಳು ಮಾಡಿಕೊಂಡ್ರೆ ಆ ಸಾಧನೆ ಮಾಡೋಕ್ಕೆ ಅಡ್ಡ ಅಡೆತಡೆ ಆಗುತ್ತೆ. ಇವಾಗ ಒಬ್ಬರು ಮನೆ ಕಟ್ಟಬೇಕು, ಏನಾದ್ರು ಅಚೀವ್ ಮಾಡಬೇಕು ಅಂತ ಇರುತ್ತೆ. ಅದಕ್ಕೋಸ್ಕರ ಮಕ್ಳನ್ನ ಮಾಡಿಕೊಂಡ್ರೆ ತೊಂದರೆ ಅಂತ ಅಂದ್ಕೊಂಡು ಮಾಡ್ಕೊಡ್ತಾ ಇರಲ್ಲ. ಆದರೆ ಹೊರಗಡೆಯವ್ರು ಸುಮ್ಮನಿರೋದಿಲ್ಲ. ಅಯ್ಯೋ ನಾವೆಲ್ಲೂ ಹೋಗಿ ಕೇಳಲಿಲ್ಲ, ನಾವೆಲ್ಲೂ ಹೋಗಿ ಬೇಡಲಿಲ್ಲ, ನಾವು ಯಾವ ಆಸ್ಪತ್ರೆಗೂ ಹೋಗಲಿಲ್ಲ, ನಾವೇನು ಬೇಡಕ್ಕೆ ಹೋಗಲಿಲ್ಲ, ಆದರೂ ನಮ್ಮ ಮಕ್ಕಳಾದವು ಅಂತ ಅಂತಿರ್ತಾರೆ. ನನಗೂ ಎಷ್ಟೋ ಜನ ಅಂದಿದ್ದಾರೆ, ಎಷ್ಟು ವರ್ಷ ಆಯಿತು ಮದುವೆಯಾಗಿ ಇನ್ನೂ ಆಗಿಲ್ವಾ, ಎಲ್ಲರೂ ಹೋಗಿ ಒಳ್ಳೆತಾಗ ತೋರಿಸ್ಬೇಕಿತ್ತು, ಆ ದೇವಸ್ಥಾನಕ್ಕೂ ಪೂಜೆ ಮಾಡಿಸಿ, ಈ ದೇವಸ್ಥಾನಕ್ಕೂ ಪೂಜೆ ಮಾಡಿಸಿ, ಆ ದೇವ್ರಿಗೆ ಹರಕೆ ಮಾಡ್ಕೊಳ್ಳಿ, ಈ ದೇವ್ರಿಗೆ ಹರಕೆ ಮಾಡ್ಕೊಳ್ಳಿ ಅಂತ ತುಂಬ ಜನ ಹೇಳಿದ್ದಾರೆ ನನಗೂ. ಹರಕೆ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಹರಕೆ ಮಾಡ್ಕೊಳ್ಳೋಣ, ದೇವರು ಬೇಕು ಹಂಗಂತ ಬರೀ ದೇವ್ರನ್ನೇ ಬೇಡ್ಕೊಂಡು ಆಸ್ಪತ್ರೆಗೆ ಹೋಗ್ಲಿಲ್ಲ ಅಂದ್ರೂ ತೊಂದರೆ ಅಲ್ವಾ? ಆಸ್ಪತ್ರೆಗೂ ಹೋಗಬೇಕು, ದೇವ್ರನ್ನೂ ಕೇಳಬೇಕು. ದೇವರಿಲ್ಲ ಅಂತ ಹೇಳಲ್ಲ. ಹಾಗಂತ ಆಸ್ಪತ್ರೆ ಪ್ರಾಬ್ಲಮ್ ಇಟ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದರೆ ಏನು ಪ್ರಯೋಜನ? ಹಾಗೆ ದೇವರಲ್ಲಿ ಏನಾದ್ರು ತೊಂದರೆ ಇದ್ದು ಆಸ್ಪತ್ರೆಗೆ ಹೋದರೂ ಏನು ಪ್ರಯೋಜನ? ಹಂಗೆ ಆಸ್ಪತ್ರೆಗೂ ಹೋಗಬೇಕು, ದೇವ್ರನ್ನೂ ನೋಡ್ಕೋಬೇಕು. ನೋಡೋ ಅಷ್ಟು ದಿನ ನೋಡ್ತಾರೆ, ಒಂದು ವರ್ಷ ಎರಡು ವರ್ಷ ನೋಡ್ತಾರೆ, ಆಮೇಲೆ ಮನೆಯವರೇ ಸ್ಟಾರ್ಟ್ ಮಾಡ್ತಾರೆ, ಅಯ್ಯೋ ಪಕ್ಕದ ಮನೇಲಿ ಮಕ್ಳು ಅಳ್ತಾ ಇದ್ದಾವೆ, ನಮ್ಮ ಮನೇಲಿ ಮಕ್ಳು ಅಳೋದು ಯಾವಾಗ, ನಮ್ಮ ಮನೇಲಿ ಮಕ್ಕಳಾಗೋದು ಯಾವಾಗ ಅಂತ ಮಾತಾಡ್ತಾ ಇರ್ತಾರೆ. ಮನೇಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದರಲ್ಲೂ ಹೆಣ್ಮಕ್ಳು ಅಪ್ಪ ಅಮ್ಮಗೆ ಅಯ್ಯೋ ನನ್ನ ಮಗಳಿಗೆ ಮಕ್ಕಳಿಲ್ಲ ಅಂತ ನನ್ನ ಅಳಿಯ ಎಲ್ಲಿ ಮದುವೆ ಆಗ್ತಾನೋ, ನನ್ನ ಮಗಳ ಲೈಫ್ ಎಲ್ಲಿ ಹಾಳಾಗುತ್ತೋ ಅಂತ ಅವರೂ ತುಂಬ ನೋವು ಪಡೋ ಥರ ಆಗುತ್ತೆ. ಆದರೆ ಯಾರೂ ಆ ಥರ ಭಯ ಪಡೋಕ್ಕೆ ಹೋಗಬೇಡಿ. ಇವಾಗ ಮಕ್ಕಳಿಲ್ಲ, ಒಂದು ಮಿನಿಮಮ್ ಹತ್ತು ವರ್ಷ ಆಗಿ ಮಕ್ಕಳಾಗಿರೋರು ಇದ್ದಾರೆ, ಇಪ್ಪತ್ತು ವರ್ಷ, ಹದಿಮೂರು ವರ್ಷ, ಹದಿನೈದು ವರ್ಷ ಈ ಥರ ಆದಮೇಲೂ ಮಕ್ಕಳಾಗಿರೋರು ತುಂಬ ಜನ ಇದ್ದಾರೆ. ಯಾವುದೇ ಕಾರಣಕ್ಕೂ ಮಕ್ಕಳು ಆಗೇ ಆಗ್ತವೆ. ಇವಾಗಿನ ಕಾಲದಲ್ಲೇನು I V I V F ಅನ್ನೋದು ಕೂಡ ಬಂದಿದೆ. ಅದಕ್ಕೆ ಯಾರೂ ತೊನ್ ಆ ಥರ ಬೇಜಾರು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಹಾಗೇ ಆಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಆಗಲಿಲ್ಲ ಅಂದ್ರೂ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳಿಲ್ಲ ಅಂದರೆ ಒಂದೇ ಚಿಂತೆ, ಮಕ್ಕಳಾದರೆ ನೂರಾರು ಚಿಂತೆ. ಅಕಸ್ಮಾತ್ ಮಕ್ಕಳು ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದ್ರೂ ತೊಂದರೆ, ಅವು ಓದಲಿಲ್ಲ ಅಂದ್ರೂ ತೊಂದರೆ, ಹೇಳಿದ ಮಾತು ಕೇಳಲಿಲ್ಲ ಅಂದ್ರೂ ತೊಂದರೆ. ಮಕ್ಕಳಿಲ್ಲ ಅಂದರೆ ಒಂದೇ ಚಿಂತೆ. ಗಂಡನ ಹೆಂಡ್ತಿ, ಹೆಂಡ್ತಿನ ಗಂಡ ಅರ್ಥ ಮಾಡಿಕೊಂಡು ಜೀವನ ಮಾಡಿದರೆ ಸಾಕು. ಹಂಗಂತ ಮಕ್ಕಳಿಲ್ಲದೆ ಇರೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಬೇಕೇ ಬೇಕು ಲೈಫಲ್ಲಿ, ಒಂದು ಪಾಪು ಆದರೂ ಇರಲೇಬೇಕು. ಆದರೆ ಯಾವುದೋ ಮಾತಿಗೆ ಕಟ್ಬಿದ್ದು ನಿಮ್ಮ ಹೆಂಡ್ತಿಗೇನೆ ಮೋಸ ಮಾಡೋದಾಗಲಿ, ಇನ್ನೊಂದು ಮದುವೆ ಮಾಡೋಕೆ ಮಾಡ್ಕೊಳಕ್ಕೆ ಹೋಗೋದಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೆ ಆದಂಥ ಟ್ರೀಟ್ಮೆಂಟ್ಗಳಿರುತ್ತೆ. ಇಬ್ಬರೂ ಹೋಗಿ, ಇಬ್ಬರೂ ಹೊಂದಾಣಿಕೆಯಿಂದ ಇಬ್ಬರೂ ಚೆಕ್ ಮಾಡಿಸಿ. ಯಾರಿಗೇ ಪ್ರಾಬ್ಲಮ್ ಇದ್ದರೂ ಮನಸಾರ ಒಪ್ಕೊಳ್ಳಿ. ಈ ಸಾಮಾನ್ಯ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇದ್ದರೆ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳು ಒಪ್ಕೊಂಡೇ ಒಪ್ಕೊಳ್ತಾರೆ, ಅವ್ರು ಕೆ ಅವ್ರ ಟ್ರೀಟ್ಮೆಂಟ್ನ ತೊಗೊಂಡೇ ತೊಗೊತಾರೆ. ಆದರೆ ಕೆಲವೊಂದು ಗಂಡಸರು ಅವ್ರಿಗೆ ಪ್ರಾಬ್ಲಮ್ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಕ್ಕೆ ಹೋಗಲ್ಲ. ಫಸ್ಟ್ ಒಂದು ಟ್ರೀಟ್ಮೆಂಟ್ಗೆ ಬರೋಲ್ಲ, ಯಾಕಂದರೆ ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ಅವ್ರು ಒಪ್ಕೊಳ್ಳೋಕ್ಕೆ ರೆಡಿ ಇರೋದಿಲ್ಲ. ಹಾಗಾಗಿ ಟ್ರೀಟ್ಮೆಂಟ್ಗೂ ಕೂಡ ಬರೋದಿಲ್ಲ. ಅದಕ್ಕೇ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಬರೀ ಹೆಂಡ್ತಿಗೆ ಪ್ರಾಬ್ಲಮ್ ಇದೆ ಅಂತ ಬ್ಲೇಮ್ ಮಾಡಿ ಅವಳನ್ನ ಒಂದು ಮೂಲೆಯಲ್ಲಿ ತಳ್ಳೋದಕ್ಕಿಂತ ನೀವು ಹೋಗಿ ಒಂದ್ಸಲ ಚೆಕ್ ಮಾಡಿಸಿ.
ಹೋಗಿ ಚೆಕ್ ಮಾಡಿಸೋದ್ರಿಂದ ಆಗೋ ತೊಂದರೆ ಏನಿಲ್ಲ ಅಲ್ವಾ? ಅಕಸ್ಮಾತ್ ಹೋಗಿ ಚೆಕ್ ಮಾಡಿಸಿ, ನಿಮಗೂ ತೊಂದರೆ ಇದೆ ಅಂದರೆ ಎಲ್ಲೂ ಶೇರ್ ಮಾಡಬೇಡಿ. ಹೆಂಡ್ತಿಗೆ ತೊಂದರೆ ಇದೆ ಅಂತೇಳಿ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ. ಯಾಕಂದರೆ ಗಂಡ ಹೆಂಡ್ತಿ ಮಧ್ಯೆ ಇರೋದು ನಾಲ್ಕು ಗೋಡೆನೇ ಮಧ್ಯೆ ಇದ್ದರೆ ಒಳ್ಳೆಯದಲ್ವ? ಹಂಗಾಗಿ ಮಕ್ಳು ಮಕ್ಕಳಿಲ್ಲ ಅಂತ ಯಾರ್ದೋ ಮಾತಿಗೆ ತುತ್ತಾಗಿ ಸುಮ್ಮನೆ ನೀವು ಬೇಜಾರು ಮಾಡಿಕೊಂಡು ನಿಮ್ಮಿಬ್ಬರ ಮಧ್ಯೆ ಜಗಳ ತಂದ್ಕೊಳ್ಳೋದ್ಕಿಂತ ನಿಮ್ಮ ಮನೆಯವ್ರಿಗೂ ಬೇಜಾರು, ನಿಮ್ಮ ನಿಮ್ಗೆ ಹೆಣ್ಣು ಕೊಟ್ಟಿರೋ ತನ್ನ ಅವನ ಅತ್ತೆ ಮಾವಂಗೂ ಬೇಜಾರು. ಈ ಥರ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾನು ತುಂಬ ಅಂದರೆ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ಹಾಸನವ್ರಾಗಿದ್ದರೆ ಯಾರಾದರೂ ನೋಡ್ತಾಯಿದ್ರೆ, ಹಾಸನಲ್ಲಿ ನಾನು ಜಯಶ್ರೀ ನರ್ಸಿಂಗ್ ಹೋಮ್ ಅಂತ ಆಸ್ಪತ್ರೆ ಇದೆ, ಅಲ್ಲಿ ತೋರಿಸಿದ ಮೇಲೆ ನನಗೆ ಮಕ್ಕಳಾಗಿದ್ದು. ನಾನು ಏಳು ವರ್ಷ ಇಲ್ಲ ಅಂತ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ತುಂಬಾ ದೇವ್ರಿಗೆ ಬೇಡಿದ್ದೀನಿ, ತುಂಬಾ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಕೊನೆಗೆ ದೇವ್ರು ನನಗೆ ಕಣ್ಬಿಟ್ಟಿದ್ದು ಏಳು ವರ್ಷ ಆದಮೇಲೆ. ಅದರಲ್ಲೂ ಫಸ್ಟು ನನಗೆ ಟ್ವಿನ್ಸ್ ಬೇಬಿಯಾಗಿ ಒಂದು ಪಾಪು ತೀರೋಯ್ತು. ಅದ್ರ ಬ್ಯಾಕ್ ಟು ಬ್ಯಾಕ್ ಈಗ ಇನ್ನೊಂದು ಸೆಕೆಂಡ್ ಪಾಪು ಎಂಟು ತಿಂಗಳು ಪಾಪು ಇದೆ. ಈಗ ಎರಡು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು. ಹೆಣ್ಣಾಗಲಿ ಗಂಡಾಗಲಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವರೇ ಜೀವನ ಅವರೇ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಅದೇ ಮಕ್ಕಳು ಬೇಕು ಇದೇ ಮಕ್ಕಳು ಬೇಕು ಅಂತ ಆಸೆ ಪಡೋದಕ್ಕಿಂತ ಯಾವ್ದಾದ್ರು ಒಂದು ಆಗಲಿ ಅಂತ ಅಷ್ಟು ಇಷ್ಟಪಡೋದು ಒಳ್ಳೆಯದು. ಯಾರೋ ಹೊರಗಡೆಯವ್ರು ಮಾತಾಡ್ತಾರೆ ಅನ್ನೋದಕ್ಕೋಸ್ಕರ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೋಬೇಡಿ. ಹೋಗಿ ಚೆಕ್ ಮಾಡಿಸಿ, ವೆಯ್ಟ್ ಮಾಡಿ, ಮಕ್ಳು ಆಗೇ ಆಗುತ್ತೆ. ಯಾಕಂದರೆ ನಾನು ಏಳು ವರ್ಷ ವೆಯ್ಟ್ ಮಾಡಿದ ಮೇಲೆ ನನಗೂ ಆಗಿದ್ದು. ಹೊರಗಡೆಯವ್ರು ನಮ್ಮ ಲೈಫ್ ಹಾಳು ಮಾಡೋಕ್ಕೆ ಮಾತಾಡೋರು ಮಾತಾಡೇ ಮಾತಾಡ್ತಾರೆ. ನಾಲ್ಕು ಜನ ಬದುಕು ನಾಲ್ಕು ಜನದ ಮಧ್ಯೆ ಬದುಕಬೇಕು, ಆದರೆ ನಾಲ್ಕು ಜನಕ್ಕೋಸ್ಕರ ಯಾವತ್ತೂ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕೆ ಮಕ್ಕಳಿಲ್ಲ ಅಂತ ತೊಂದರೆ ಪಡೋರಿಗೋಸ್ಕರ ನಾನು ನನ್ನ ಕಡೆಯಿಂದ ಒಂದು ಕಿವಿ ಮಾತು ಹೇಳಬೇಕು ಅಂತ ಇಷ್ಟಪಟ್ಟು ಈ ಟಾಪಿಕ್ ಬಗ್ಗೆ ಮಾತಾಡಿದೆ. ಏನಾದ್ರು ಯಾರಿಗಾರು ಬೇಜಾರಾಗೋ ಥರ ಮಾತಾಡಿದರೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಇನ್ನೊಬ್ಬರು ಮಾತಾಡೋ ಮಾತಿಗೆ ಯಾರೂ ತಲೆ ಹಾಕಬೇಡಿ. ಗಂಡನಿಗೆ ಹೆಂಡ್ತಿನೇ ಪಾಪು, ಹೆಂಡ್ತಿಗೆ ಗಂಡನೇ ಪಾಪು. ಆ ಥರ ಜೀವನ ಮಾಡಿದ್ರೇ ಜೀವನ ಮಾಡೋದಕ್ಕೆ ಸಾಧ್ಯ. ಕೆಲವ್ರ ಮನೇಲಿ ಅತ್ತೆ ಮಾವನೇ ಶುರು ಮಾಡ್ಕೊಂಡಿರ್ತಾರೆ, ಬೇರೆಯವ್ರ ಮನೇಲಿ ಪಾಪು ಅಳ್ತಾ ಇದೆ, ಅವರಿಗೆಲ್ಲ ಮಕ್ಕಳದು, ಅವ್ರಿಗಿಂತ ಲಾಸ್ಟಿಗೆ ಮದುವೆ ಆದವರಿಗೆಲ್ಲ ಮಕ್ಕಳದು, ನನ್ನ ಮಕ್ಳಿಗೆ ನಾನು ಈ ಥರ ಬೇಡಲೇ ಇಲ್ಲ, ನನ್ನ ಮಕ್ಳಿಗೆ ನಾನು ಈ ಥರ ಕೇಳಲೇ ಇಲ್ಲ, ಇನ್ನೂ ಆಗಲಿಲ್ಲ, ನಮ್ಮ ವಂಶ ಬೆಳೀಲಿಲ್ಲ, ನಮ್ಮ ವಂಶ ಬೆಳೆಯೋದಿಲ್ಲ ಅಂತೆಲ್ಲ ಶುರು ಮಾಡ್ತಾರೆ. ಪ್ಲೀಸ್ ಯಾರೂ ಆ ಥರ ನಿಮ್ಮ ಮನೆಗೆ ಬಂದಿರೋ ಸೊಸೆಗಾಗಲಿ ನಿಮ್ಮ ಮಗಳಿಗಾಗಲಿ ಯಾರೂ ಆ ಥರ ಬೇಜಾರನ್ನ ಮಾಡೋದಕ್ಕೆ ಹೋಗಬೇಡಿ. ಪ್ರಾಬ್ಲಮ್ಸ್ ಅನ್ನೋದು ಹೆಣ್ಣಿಗೆ ಇರಲ್ಲ, ನಿಮ್ಮ ಅಳಿಯಂಗೂ ಇರ್ಬೋದು, ಇಲ್ಲ ನಿಮ್ಮ ಮಗನಿಗೂ ಇರ್ಬೋದು. ಅದನ್ನು ನೀವು ಚೆಕ್ ಮಾಡಿ ನೋಡಿಸ್ದಾಗಲೇ ಗೊತ್ತಾಗೋದು. ಇಲ್ಲ ಒಬ್ಬೊಬ್ಬರಿಗೆ ವಂಶ ಪಾರಂಪರ್ಯವಾಗಿ ಅವ್ರ ಫ್ಯಾಮಿಲಿನೇ ಪ್ರಾಬ್ಲಮ್ ಇರುತ್ತೆ, ಆದರೆ ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತಾಯಿರ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆಸ್ಪತ್ರೆ ಪ್ರಾಬ್ಲಮ್ ಇಟ್ಕೊಂಡು ದೇವಸ್ಥಾನಕ್ಕೆ ಹೋದರೆ ಪ್ರಯೋಜನ ಇಲ್ಲ. ಹಾಗಂತ ದೇವರಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ದೇವಸ್ಥಾನಕ್ಕೂ ಹೋಗಿ ಆಸ್ಪತ್ರೆಗೂ ಹೋಗಿ ಈ ಪ್ರಾಬ್ಲಮ್ನ ಫ್ಯಾಮಿಲಿಯವ್ರು ಸೇರಿ ಎದುರಿಸಿದರೆ ಮಾತ್ರ ಪ್ರಾಬ್ಲಮ್ನ ಎದುರಿಸೋಕ್ಕಾಗೋದು. ಯಾರೋ ಮಾತಾಡ್ತಾರೆ ಅಂತ ಅವ್ರ ಮಾತನ್ನು ಕಿವಿಗೆ ಹಾಕ್ಕೊಂಡು ಬಂದು ಗಂಡ ಹೆಂಡ್ತಿಗೆ ಹೊಡೆಯೋದಕ್ಕಾಗಲಿ, ಅತ್ತೆ ಮಾವ ಸೊಸೆಗೆ ಬೈಯೋದಾಗಲಿ ಮಾಡಿದರೆ ಅವ್ರಿಗೆ ತುಂಬಾ ಹರ್ಟಾಗುತ್ತೆ. ಆ ಥರ ಯಾರೂ ಮಾಡಬೇಡಿ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ಇವಾಗ ತುಂಬಾ ಫೆಸಿಲಿಟಿ ಬಂದಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಮಕ್ಕಳಿಲ್ಲ ಅಂತ ಯಾರೂ ಬೇಜಾರಾಗಬೇಡಿ, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಈ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.